ನಮಸ್ಕಾರ ಸ್ನೇಹಿತರೆ, ಫೇವರೇಟ್ ಫೀಸ್ಟ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಕುಮಾರಸ್ವಾಮಿ. ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ Vayuviharigalasangha Bagalagunte ಇವರ ವತಿಯಿಂದ ನಾಲ್ಕನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಅದರ ಕಾರ್ಯಕ್ರಮದ ವಿಡಿಯೋವನ್ನ ನಾವು ನೋಡಿಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷದ ನವೆಂಬರ್ ಒಂದರಂದು ಆಚರಿಸಲಾಗುತ್ತದೆ. ಮೈಸೂರು ರಾಜ್ಯವು ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ನಿರ್ಮಾಣವಾದುದರ ಸಂಕೇತವಾಗಿ ಈ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದ ಎಲ್ಲ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವನ್ನು ಘೋಷಣೆ ಮಾಡಿದ ಈ ದಿನವನ್ನು ಕನ್ನಡಿಗರು ನಾಡ ಹಬ್ಬವನ್ನಾಗಿ ಆಚರಿಸುತ್ತಾರೆ. ರಾಜ್ಯೋತ್ಸವ ದಿನವನ್ನು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ರಜಾ ದಿನವೆಂದು ಪಟ್ಟಿ ಮಾಡಲಾಗಿದೆ ಮತ್ತು ವಿಶ್ವದಾದ್ಯಂತ ಕನ್ನಡಿಗರು ಇದನ್ನು ಆಚರಿಸುತ್ತಾರೆ. ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಕನ್ನಡದ ಕುಲ ಪುರೋಹಿತರಾದ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭಿಸಿದರು. ಸ್ನೇಹಿತರೆ, ಈಗ ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ, ಅಂದರೆ ಭರತನಾಟ್ಯ ಕಾರ್ಯಕ್ರಮಗಳನ್ನ ನೆರವೇರಿಸಲಾಗಿತ್ತು. ಮಕ್ಕಳು ತುಂಬಾ ಅಚ್ಚುಕಟ್ಟಾಗಿ ಭರತನಾಟ್ಯವನ್ನ ಪ್ರಸ್ತುತಪಡಿಸಿದರು. ಕನ್ನಡದ ಕುಲ ಪುರೋಹಿತರಾದ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾದ ನಂತರ ಭಾರತದ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳಾಗಿ ರೂಪುಗೊಂಡವು. ಈ ಹಿಂದೆ ರಾಜರ ಆಳ್ವಿಕೆಯಲ್ಲಿ ದಕ್ಷಿಣ ಭಾರತದಲ್ಲಿ ಹಲವಾರು ಸಂಸ್ಥಾನಗಳನ್ನು ಒಳಗೊಂಡಂತೆ ರಾಜ್ಯಗಳು ರೂಪುಗೊಂಡಿದ್ದವು. ಕನ್ನಡ ಮಾತನಾಡುವ ಪ್ರಾಂತ್ಯಗಳು ಸೇರಿ ಮೈಸೂರು ರಾಜ್ಯವು ಉದಯವಾಯಿತು. ಸ್ನೇಹಿತರೆ, ಈಗ ಮಾನ್ಯ ಶಾಸಕರಾದ ಮುನಿರಾಜು ಸರ್ ಅವರು ಕನ್ನಡಾಂಬೆಯ ಧ್ವಜಾರೋಹಣ ಮಾಡುತ್ತಾ ಇದ್ದಾರೆ. ಬನ್ನಿ ನೋಡೋಣ. ಧ್ವಜಾರೋಹಣದ ನಂತರ ನಮ್ಮ ನಾಡಗೀತೆಯಾದ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎನ್ನುವ ನಾಡಗೀತೆಯನ್ನು ಹಾಡುವುದರ ಮುಖಾಂತರ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ.
ಭುವನೇಶ್ವರಿ ತಾಯಿಗೆ, ಭುವನೇಶ್ವರಿ ತಾಯಿಗೆ,
ಹಾಗೆ ಸ್ನೇಹಿತರೆ, ಕಾರ್ಯಕ್ರಮದ ನಂತರ ಉಪಹಾರದ ವ್ಯವಸ್ಥೆಯನ್ನು ವಾಯುವಿಹಾರಿಗಳ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಬಹಳ ದಿನಗಳಿಂದ ಶ್ರಮವಹಿಸಿ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಶ್ರಮವಹಿಸಿ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ಸ್ನೇಹಿತರೆ, ಈಗ ಕಾರ್ಯಕ್ರಮದ ಅತಿಥಿಗಳಾದ ಎ ಬಿ ಬಿ ಮಂಜಣ್ಣನವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳೋಣ.
ದೇವಿಯ ಪಾದವಿಂದಗಳಿಗೆ ಇಲ್ಲಿಂದಲೇ ಶಿರಬಾಗಿ ವಂದಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಆತ್ಮೀಯರು, ಒಡನಾಡಿಗಳು ಮತ್ತೆ ಈ ಒಂದು V V S ನ ಸ್ಥಾಪನೆಗೆ ಕಾರಣೀಭೂತರಾದಂತಹ ಆರ್ ಮಂಜುನಾಥ್ ರವರು. ಯಾಕೆ ಮಾತು ನಾನು ಹೇಳ್ತೀನಿ ಅಂತಂದ್ರೆ, ಇವತ್ತು ಇವರಲ್ಲದೆ ಬೇರೆ ಯಾರೇ ಅಧಿಕಾರದಲ್ಲಿ ಇದ್ರು ನಾವು ಈ ಗೇಟಿಂದ ಒಳಗಡೆ ಬಂದು ಈ ಧ್ವಜಸ್ತಂಭ ಹಾಕೋದು ಅಷ್ಟೊಂದು ಸುಲಭ ಆಗಿರ್ಲಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಇತಿಹಾಸನ ಯಾರು ತಿಳಿಯಲ್ಲ ಅವ್ರ ಇತಿಹಾಸನ ಬರೆಯಕ್ ಸಾಧ್ಯನೇ ಇಲ್ಲ.
ಸ್ನೇಹಿತರೆ, ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಹಾಗೂ ಕಲಿಯುಗದ ಕರ್ಣ ಎಂದೇ ಎನಿಸಿರುವ ಶ್ರೀಯುತ ಕಾಂತರಾಜು ಸರ್ ಅವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳೋಣ.
V V S ವತಿಯಿಂದ ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಮಂಜಣ್ಣವ್ರಿಗೂ, ಊರಿನ ಹಿರಿಯರಾದಂತಹ ರಾಮಕೃಷ್ಣನವ್ರಿಗೂ ಹಾಗೂ ಹೇಡಿಗೆ ಮಂಜಣ್ಣವ್ರಿಗೂ, ನನ್ನೆಲ್ಲ ಸಹೋದ್ಯೋಗಿಗಳಾದಂತಹ V V S ಸಂಘದ ಪದಾಧಿಕಾರಿಗಳಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರಿಗೂ, ಎಲ್ಲ ನನ್ನ ಕುಟುಂಬದವರು ಕೂಡ ನಾನು ಧನ್ಯವಾದಗಳು ಬರಲಿ. ಇವತ್ತು ಬಹಳ ವಿಶೇಷವಾದಂತಹ ದಿನಗಳು. ಕನ್ನಡ ರಾಜ್ಯೋತ್ಸವ ಅಂದ್ರೆ ಅರವತ್ತೊಂಬತ್ತನೇ ರಾಜ್ಯೋತ್ಸವ. ಅದರಲ್ಲಿ ನಮ್ಮ ಪಾರ್ಕಲ್ಲಿ ನಾಲ್ಕನೇ ರಾಜ್ಯೋತ್ಸವ ಮಾಡ್ಕೊಂತಿರೋದು ತುಂಬಾ ವಿಶೇಷವಾದಂತಹ ಇದು.
ಫ್ರೆಂಡ್ಸ್, ಈಗ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಯುತ ಆರ್ ಮಂಜುನಾಥ್ ಸರ್ ಅವರು ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳೋಣ.
ಮೊದಲನೇದಾಗಿ ತಮ್ಮೆಲ್ಲರಿಗೂ ನಾಲ್ಕನೇ ವರ್ಷದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಭಗವಂತ ಎಲ್ಲ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಬರೀ ನವೆಂಬರ್ ತಿಂಗಳಲ್ದೇ ಮುನ್ನೂರು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸನೂ ಕನ್ನಡದ ಬಗ್ಗೆ ನಾವು ಈ ರಾಜ್ಯದ ಗಡಿ, ನಾಡು, ಜಲ, ಭಾಷೆ ಅದರ ಬಗ್ಗೆ ನಾವೆಲ್ಲ ಬಹಳ ಜಾಗೃತಿಯಿಂದ ಇದ್ದು ಕನ್ನಡದ ಬಗ್ಗೆ ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ನಾವು ಅದರ ಬಗ್ಗೆ ನಾವು ಈ ಈ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡ ಎಲ್ಲ ಕಡೆ ಇವತ್ತು ಉದಾಹರಣೆಗೆ ಶಿವಾಜಿನಗರ ಆ ಕಡೆ ಹೋದ್ರೆ ಕನ್ನಡನೇ ಇಲ್ಲ.
ಹಾಗೆ ಸ್ನೇಹಿತರೆ, ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಎಸ್ ಮುನಿರಾಜು ಸರ್ ಅವರು ನಮ್ಮ ಕಾರ್ಯಕ್ರಮವನ್ನ ಹಾಗೂ ಕನ್ನಡ ರಾಜ್ಯೋತ್ಸವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳಿಕೊಂಡು ಬರೋಣ.
ವಾಯು ವಿಹಾರಿಗಳ ಸಂಘದ ವತಿಯಿಂದ ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿ ಇದರ ಅಧ್ಯಕ್ಷರಾದಂಥ ಗೋವಿಂದರಾಜುರವರು, ಈ ಗ್ರಾಮದ ಹಿರಿಯರು, ಮಾಜಿ ನಗರಸಭಾ ಸದಸ್ಯರು, ನನ್ನ ಆತ್ಮೀಯರಾದಂಥ ನರಸಿಂಹಾಚಾರ್ಯ ಅವರು, ಗ್ರಾಮದ ಹಿರಿಯರಾದಂಥ ರಾಮಕೃಷ್ಣಪ್ಪನವರು, ನಮ್ಮ ಎ ಬಿ ಬಿ ಮಂಜಣ್ಣವರು, ಶಿಲ್ಪಿಗಳಾಗಿ ಇದೇ ಕ್ಷೇತ್ರದಲ್ಲಿ ವಾಸ ಇರ್ತಕ್ಕಂಥ ಶ್ರೀಧರ್ ಮೂರ್ತಿ ಅವರು, ಈ ಗ್ರಾಮದ ಯುವ ಮುಖಂಡರಾದಂಥ ಹರೀಶ್ ಅವರು, ಸಾಹಿತಿಗಳಾದಂಥ ದ್ವಾರನಕುಂಟೆ ಪಾತಣ್ಣನವರು, ನಮ್ಮ ಗ್ರಾಮದ Maramma ದೇವಿಯ ಅರ್ಚಕರಾದಂಥ ರಮೇಶ್ ಅವರು, ಸದಾಶಿವ ಅವರು, ನಮ್ಮ ಹನುಮಂತ ಅವರು, ಮುರಳಿ ಅವರು, ಆನಂದ್ ರೆಡ್ಡಿ ಅವರು, ಇನ್ನು ಅನೇಕ ಜನ ವೇದಿಕೆ ಮೇಲೆ ನಮ್ಮ ಶಿವಪ್ಪನವರು, ಗ್ರಾಮದ ಹಿರಿಯರಾದಂಥ ಶಿವಪ್ಪನವರು. ಸಣ್ಣದಾಗಿ ಪ್ರಾರಂಭ ಆದಂತ ವಾಯುವಿಹಾರಿ ಸಂಘ ಇವತ್ತು ನೂರಾರು ಜನ ಇಲ್ಲಿ ಬೆಳಗ್ಗೆ ಎದ್ದು Walking ಮಾಡ್ತೀರಾ. ಮೊನ್ನೆ ತಾನೇ ಇಡೀ ಕೆರೆಗೆ ದ್ವೀಪಗಳನ್ನ ಹಾಕಿಸಿ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆರೆಯಲ್ಲಿ Walking ಮಾಡಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ರು. ಸಾವಿರದ ಒಂಬೈನೂರ ಐವತ್ತಾರರಿಂದ ಕರ್ನಾಟಕ ಏಕೀಕರಣ ಆದ್ಮೇಲೆ ಅವತ್ತಿನಿಂದ ಇವತ್ತವರೆಗೂ ನವೆಂಬರ್ ಒಂದನೇ ತಾರೀಕು ನಾಡ ಹಬ್ಬವಾಗಿ ಆಚರಣೆ ಮಾಡುವಂತ ಪದ್ಧತಿ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಸಾವಿರದ ಒಂಬೈನೂರ ಐವತ್ತಲ್ಲಿ ನಮ್ಮ ರಾಜ್ಯ ಮೈಸೂರು ರಾಜ್ಯ ಆಗಿತ್ತು. ಮುಂದುವರೆದಂತೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ದಿವಂಗತ ದೇವರಾಜ ಅರಸು ಅವರ ಮುಖ್ಯಮಂತ್ರಿ ಆಗಿದ್ದಾಗ ಈ ರಾಜ್ಯನ ಕರ್ನಾಟಕ ರಾಜ್ಯ ಅಂತೇಳಿ ಘೋಷಣೆ ಮಾಡಿದರು. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಇವತ್ತು ಕನ್ನಡದ ಹಬ್ಬನ ಆಚರಣೆ ಮಾಡ್ತಾರೆ. ಯುವಕರು, ಸಾಹಿತಿಗಳು, ಬುದ್ಧಿಜೀವಿಗಳು, ಸಂಸ್ಕೃತರು, ಚಲನಚಿತ್ರ ನಟರಿಗೆಲ್ಲ ಎಪ್ಪತ್ತು ಜನ ಸಾಧಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ನೀಡ್ತಾ ಇದೆ. ರಾಜ್ಯೋತ್ಸವ ಪ್ರಶಸ್ತಿ ಸಮಾಜದಲ್ಲಿ ಸಾಧನೆ ಮಾಡುವಂತವರಿಗೆ ನೀಡುವಂತ ಒಂದು ಪ್ರಶಸ್ತಿನ ಕೊಡ್ತಾರೆ. ನವೆಂಬರ್ ಒಂದನೇ ತಾರೀಕು ಒಂದು ದಿವಸ ನಾವು ನಾಡ ಹಬ್ಬವಾಗಿ ಕನ್ನಡನ ಆಚರಣೆ ಮಾಡಿ ಕನ್ನಡದ ಬಾವುಟನ ಹಾಕಿ ಮೆರೆದ್ರೆ ಸಾಲದು. ಎರಡೂವರೆ ಸಾವಿರ ಇತಿಹಾಸ ಇರತಕ್ಕಂತ ಈ ಭಾಷೆಗೆ ಅನೇಕ ಸಾಹಿತಿಗಳನ್ನ, ಬುದ್ಧಿಜೀವಿಗಳನ್ನ, ಫಾಲ್ಕೆ ಪ್ರಶಸ್ತಿ ವಿಜೇತರನ್ನ, ವಿಶ್ವಮಾನವರನ್ನ ಕಂಡಂತ ನಾಡು ನಮ್ಮದು. ರಾಷ್ಟ್ರಕವಿ ಕುವೆಂಪು, ವಿಶ್ವಮಾನವ ಕುವೆಂಪು, ಈ ರೀತಿ ಅನೇಕ ಮಹನೀಯರನ್ನ ಮಹನೀಯರನ್ನ ಕಂಡಂತ ನಾಡು ನಮ್ಮದು. ನಮ್ಮ ಮನೆಯಲ್ಲೇ ಇವತ್ತು ಕನ್ನಡ ಮಾಯ ಆಗ್ತಾ ಇದೆ. ನಮ್ಮ ಮಕ್ಕಳು ಮಮ್ಮಿ, ಡ್ಯಾಡಿ, ಅಂಕಲ್, ಆಂಟಿ ಅಂತಾರೆ. ತಾತ, ಅಮ್ಮ, ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ ಈ ರೀತಿ ಭಾಷೆಗಳನ್ನ ಬಳಸಿದ್ರೆ ನಮ್ಮ ಸಂಸ್ಕೃತಿ ನಮ್ಮ ಅಲ್ಲಿ ಉಳಿಯುತ್ತೆ. ನಮ್ಮ ಮನೆಯಿಂದ ಪ್ರಾರಂಭ ಆಗಬೇಕು ನಮ್ಮ ಭಾಷೆ. ಅನೇಕ ಸಂಘಟನೆಗಳು ಉಟ್ಕೊಂಡು ಈ ಭಾಷೆ ಮೇಲೆ ದೌರ್ಜನ್ಯ ಆದಾಗ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ, ತಮಿಳುನಾಡಿನ ಭಾಗದಲ್ಲಿರ್ಬೋದು, ಈ ಭಾಷೆ ಮೇಲೆ, ಈ ನೆಲ ಜಲದ ಮೇಲೆ ದಬ್ಬಾಳಿಕೆಗಳಾದಾಗ ಅನೇಕ ಕನ್ನಡ ಪರ ಸಂಘಟನೆಗಳು ಎಚ್ಚೆತ್ತು ಹೋರಾಟ ಮಾಡಿ ಇವತ್ತು ಕನ್ನಡನ ಉಳಿಸುವಂತ ಕೆಲಸ ಮಾಡಬೇಕಾಗ್ತದೆ. ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದಲ್ಲಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷ ಆಗಿದ್ದರು. ಅಂದ್ರೆ ಕನ್ನಡನ ಕಾಯ್ಲಿಕ್ಕೆ ಒಬ್ಬ ಅಧ್ಯಕ್ಷ ಬೇಕಾಗಿತ್ತು. ಅಂತ ಪರಿಸ್ಥಿತಿ ನಾವು ತಂದಿಟ್ಕೊಂಡು ಈ ಭಾಷೆಗೆ ಒಳ್ಳೆ ಇತಿಹಾಸ ಇದೆ, ಒಳ್ಳೆ ಸಾಹಿತಿಗಳನ್ನ, ಬುದ್ಧಿಜೀವಿಗಳನ್ನ, ಹಿರಿಯರನ್ನ ಕೊಟ್ಟಂತ ನಾಡು ನಮ್ದು. ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಛತ್ರಪತಿ ಶಿವಾಜಿ ಮಹಾರಾಜರು ಇಂಥವ್ರೆಲ್ಲ ಕೊಟ್ಟಂತ ನಾಡು. ಹಾಗಾಗಿ ನಿಮ್ಮ ಕನ್ನಡ ಅಭಿಮಾನಕ್ಕೆ ನಾನು ಚಿರಋಣಿ. ಒಂದು ದಿವಸಕ್ಕೆ ಕನ್ನಡ ಮುಗಿಬಾರ್ದು. ನವೆಂಬರ್ ಒಂದನೇ ತಾರೀಕು ಮಾಡಿ ನಾವು ಮನೆಗೆ ಹೋದ್ರೆ ತಿರ್ಗಾ ನಮ್ಮ ಮನೆಯಿಂದಾನೇ ಶುರು ಆಗ್ಬೇಕು ಕನ್ನಡ. ಅನೇಕ ದೇಶದ ಮೂಲೆ ಮೂಲೆಯಿಂದ ವಲಸೆ ಬಂದಿದ್ದಾರೆ ಈ ರಾಜ್ಯಕ್ಕೆ. ಉದ್ಯೋಗ ಅರಸಿರ್ಬೋದು, ವ್ಯಾಪಾರ ಅರಸಿರ್ಬೋದು, ಬೇರೆ ಬೇರೆ ಕಾರ್ಖಾನೆಗಳು ತೆಗೆದಿರ್ಬೋದು. ಆದ್ರೆ ನಾವು ಅವ್ರಿಗೆ ಹೇಳೋದು ಒಂದೇ, ನಮ್ಮಿಂದ ನಿಮ್ಗೆ ಏನು ತೊಂದರೆ ಇಲ್ಲ, ನಾವು ನೀವೆಲ್ಲ ಅಣ್ಣ ತಮ್ಮಂದ ರೀತಿ ವಾಸ ಮಾಡ್ತಾ ಇದ್ದೀವಿ. ಬಂದಂತ ಜನಕ್ಕೆ ಜಾಗ ಕೊಟ್ಟಿದ್ದೀವಿ. ನಮ್ಮ ಸಂಸ್ಕೃತಿ ಕಲ್ಕೊಳ್ಳಿ, ನೀವು ನಮ್ಮ ಭಾಷೆ ಕಲ್ಕೊಳ್ಳಿ, ನಮ್ಮ ಹಬ್ಬಗಳನ್ನ ಆಚರಣೆ ಮಾಡಿ, ನಮ್ಮ ಭಾಷೆನ ಮಾತನಾಡೋದು ಕಲೀರಿ ಅಂತ ಮಾತ್ರ ನಾವು ವಿನಂತಿ ಮಾಡ್ತೀವಿ. ಸರ್ವ ಜನಾಂಗದ ಶಾಂತಿಯ ತೋಟ ಇವತ್ತು ಬೆಂಗಳೂರು ಮಹಾನಗರ. ಎಲ್ಲ ಭಾಷೆಯ ಜನ, ಎಲ್ಲ ಧರ್ಮದ ಜನ, ಎಲ್ಲ ಜಾತಿಯ ಜನ ಇಲ್ಲಿ ವಾಸ ಮಾಡ್ತಾರೆ. ಆದ್ರೂ ಶಾಂತಿ ಪ್ರಿಯ ನಾಡು ಕನ್ನಡ ನಾಡು. ಅಂತ ನಾಡಿನಲ್ಲಿ ನಾಡಹಬ್ಬ ನಾವು ಆಚರಣೆ ಮಾಡ್ತೀವಿ. ಹೊರಗಡೆಯಿಂದ ನೀವ್ ಯಾರು ಬಂದಿದ್ದೀರೋ ನೀವು ಆಚರಣೆ ಮಾಡಿ ಈ ಸಂಸ್ಕೃತಿನ ಉಳಿಸಿ, ಈ ಸಂಸ್ಕಾರನ ಉಳಿಸಿ, ನಮ್ಮ ಭಾಷೆನ ಕಲೀರಿ, ನಮ್ಮ ಭಾಷೆಗೆ ಆದ್ಯತೆ ಕೊಡಿ. ನಮ್ಮಲ್ಲಿರ್ತಕ್ಕಂಥ ಹಬ್ಬ ಹರಿದಿನಗಳು, ಸಂಸ್ಕಾರ, ಸಂಸ್ಕೃತಿ ನೀವು ಕಲ್ಕೊಂಡು ವಿಶ್ವಕ್ಕೆ ಸಾರ್ಬೇಕು. ನಾನು ಲಂಡನ್ಗೆ ಹೋಗಿದ್ದೆ. ಲಂಡನ್ಗೆ ಹೋದಾಗ ಬಸವಣ್ಣನ ಪ್ರತಿಮೆಗೆ ಹೋಗಿ ಮಾಲಾರ್ಪಣೆ ಮಾಡಿ ಬಂದಿದ್ದೆ. ಬಸವಣ್ಣನ ಪ್ರತಿಮೆ ಥೇಮ್ಸ್ ನದಿ ದಡದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಈ ಮಣ್ಣಿಗೆ ಅಷ್ಟು ಶಕ್ತಿ ಇದೆ. ಈ ಮಣ್ಣು ಎಂತ ಪುಣ್ಯ ಭೂಮಿ ನಮ್ಮ ದೇಶದ ಭೂಮಿ ಅಂದ್ರೆ, ಬ್ರಿಟಿಷ್ ಅವರು ಇನ್ನೂರು ವರ್ಷಗಳ ಕಾಲ ಆಳಿದ್ರು ನಮ್ಮ ದೇಶನ.
ಆದ್ರೆ ಅದೇ ಬ್ರಿಟಿಷ್ನ ಈ ಮಣ್ಣಿನ ಮಗ ರಿತಿಕ್ ಸೈನಿ ಅಂತ ಹೇಳಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅಳಿಯ ಆ ಬ್ರಿಟಿಷ್ ದೇಶನ ಆಳ್ತಾನೆ ಅಂದ್ರೆ ಈ ಮಣ್ಣಿಗೆ ಎಷ್ಟು ಶಕ್ತಿ ಇದೆ ಅಂತ ನೀವು ತಿಳ್ಕೊಬೋದು. ಇಂಥ ಪುಣ್ಯ ಭೂಮಿ ಇದು. ಎಂಟುನೂರು ವರ್ಷಗಳ ಕಾಲ ಮೊಘಲರು ಈ ದೇಶದ ಮೇಲೆ ದಬ್ಬಾಳಿಕೆ ಮಾಡಿದ್ರು. ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ನವರು ಈ ದೇಶದ ಮೇಲೆ ದಬ್ಬಾಳಿಕೆ ಮಾಡಿದ್ರು. ಇಲ್ಲಿದ್ದಂತ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ರು. ಆದ್ರೂ ಕೂಡ ವಿಶ್ವದಲ್ಲಿ ತಲೆ ಎತ್ತಿ ನಿಂತಿರ್ತಕ್ಕಂತ ಬಹುದೊಡ್ಡ ಹಿಂದೂ ರಾಷ್ಟ್ರ ಅಂದ್ರೆ ಅದು ನಮ್ಮ ಭಾರತ, ನಮ್ಮ ಪುಣ್ಯ ಭೂಮಿ ಅಂತ ನಾವು ಹೆಮ್ಮೆ ಪಡಬಹುದು. ಹಾಗೆ ಕನ್ನಡದ ಇತಿಹಾಸ, ಕನ್ನಡದ ಚರಿತ್ರೆ, ಕನ್ನಡದ ಬುಕ್ಗಳನ್ನ ನಮ್ಮ ಮಕ್ಕಳಿಗೆ ಕೊಡಿ. ನಮ್ಮ ಮಕ್ಕಳು ಕಲೀಲಿ, ವಿಶ್ವಮಾನವನ್ನ ಕಂಡಂತ ನಾಡು ನಮ್ದು. ಹಾಗಾಗಿ ಈ ಪುಣ್ಯ ಕಾರ್ಯದಲ್ಲಿ, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅವರಿಗೆಲ್ಲ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching till end. Bye bye, see you.